ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲ? ನೀವೆಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡು ನಾನಿವತ್ತು ಒಂದು ಒಳ್ಳೆ ರೆಸಿಪಿ ಜೊತೆ ಬಂದಿದ್ದೀನಿ. ಏನಪ್ಪ ಅದು, ಮೊದಲಿಗೆ ಒಂದು ವಿಷಯ ಹೇಳ್ತೀನಿ. ಹ್ಯಾಪಿ ನಾಗರ ಪಂಚಮಿ. ಓಕೆ, ಇವಾಗ ನಾಗರ ಪಂಚಮಿಗೆ ಈ ಬೇಳೆ ನೆನೆಸಿ ಕಡುಬು, ಖಾರದ ಕಡುಬು ಮಾಡೋದಕ್ಕೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಇಲ್ಲಿ ಅಕ್ಕಿ ಹಿಟ್ಟು ಕೂಡ ಬೇಯಿಸಿ ಅದನ್ನು ಮಾಡ್ಕೊಂಡಿದ್ದೀನಿ. ಇವಾಗ ಕಡುಬು ಮಾಡೋದು ಹೇಗೆ ಅಂತ ಸಿಂಪಲಾಗಿ ತೋರಿಸ್ತೀನಿ ನೋಡಿ. ನಾನು ಸಿಂಪಲ್ಲಾಗಿ ಒಂದು ಬಟರ್ ಪೇಪರ್ ಮೇಲೆ ಅಕ್ಕಿ ಹಿಟ್ಟು ಉಂಡೆ ಮಾಡ್ಕೊಂಡು ಲಟ್ಟಿಸ್ಬಿಟ್ಟು ಅದರೊಳಗಡೆ ಫಿಲ್ ಮಾಡಿದ್ದೀನಿ. ಖಾರದ ಕಡುಬಿನ ಹೂರ್ಣನ ಫಿಲ್ ಮಾಡಿಬಿಟ್ಟು ಈಗ ನಾನು ಸ್ವಲ್ಪ ಆ ಕಡೆ ಈ ಕಡೆ ಎರಡೂ ಕಡೆ ಓಪನ್ ಬಿಡ್ತೀನಿ. ಯಾಕೆಂದರೆ ಅದು ಚೆನ್ನಾಗಿ ಬೇಯಬೇಕು ಅಂತ, ಸ್ಟೀಮ್ಗೆ ಇಡಬೇಕಲ್ಲ, ಸ್ಟೀಮ್ ಒಳಗಡೆ ಹೋಗಿ ಚೆನ್ನಾಗಿ ಬೇಯಲಿ ಅಂತ ಅಂದ್ಬಿಟ್ಟು ಸ್ವಲ್ಪ ಆ ಕಡೆ ಈ ಕಡೆ ಓಪನ್ ಬಿಟ್ಬಿಟ್ಟು ಮಧ್ಯದಲ್ಲಿ ಸೆಂಟ್ರಲ್ಲಿ ಸ್ವಲ್ಪ ಡಿಸೈನ್ ಮಾಡ್ತೀನಿ. ಡಿಸೈನು ತುಂಬ ಈ ಥರ ಪ್ಲೇನ್ ಬಿಡೋದಕ್ಕಿಂತ ಸ್ವಲ್ಪ ಈ ಥರ ಡಿಸೈನ್ ಮಾಡಿದಾಗ ಅದು ನೋಡೋದಕ್ಕೂ ಚೆನ್ನಾಗಿ ಕಾಣುತ್ತೆ ಅಂತ ಅಂದ್ಬಿಟ್ಟು ಈ ಥರ ನೋಡಿ, ಈ ಥರ ಎಳೆದು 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 ಸ್ಪ್ರಿಂಗ್ ಥರ ಮಾಡ್ಕೊಳ್ಳೋದು. ನೋಡಿ, ನಮ್ಮ ಒಂದು ಕಡುಬು ರೆಡಿಯಾಗಿದೆ. ಇದನ್ನು ಸ್ಟೀಮ್ಗೆ ಇಡಬೇಕು. ಒಟ್ಟಿಗೆ ಒಂದು ನಾಲ್ಕು ಇಡೋಣ. ಇಲ್ಲಿ ನಾನು ಮೂರು ಖಾರದ ಕಡುಬು ಮಾಡ್ತಾಯಿದ್ದೀನಿ, ಒಂದು ಎಳ್ಳಿನ ಕಡುಬು ಮಾಡ್ತಾಯಿದ್ದೀನಿ. ಇವಾಗ ಒಂದು ಇಡ್ಲಿ ಪಾತ್ರೆಗೆ ಎಣ್ಣೆ ಸ್ವಲ್ಪ ಸವರಿಬಿಟ್ಟು ಹಾಗೆ ಸ್ವಲ್ಪ ಸ್ಟೀಮ್ ಆದಮೇಲೆ ಏನು ನಾವು ಕಡುಬು ಮಾಡಿಟ್ಕೊಂಡಿದ್ವಿ ಅದನ್ನು ಸ್ಟೀಮ್ಗಿಡೋಣ. ಇದು ಎಳ್ಳಿಂದು ಮಾಡ್ತಾಯಿದ್ದೀನಿ. ಇದು ಕೂಡ ಇದೇನು ಓಪನ್ ಬಿಡೋದು ಬೇಡ, ನೀಟಾಗಿ ಫೋಲ್ಡ್ ಮಾಡಿಕೊಂಡ್ರೆ ಆಗುತ್ತೆ. ನಾನು ಅದೇ ಥರ ಮಾಡ್ಕೋತಾ ಇದ್ದೀನಿ. ಇವಾಗ ನೋಡಿ, ಅದು ಕೂಡ ಅದೇ ಥರ ಡಿಸೈನ್ ಮಾಡಿಬಿಟ್ಟು ಸ್ಟೀಮ್ಗೆ ಇಟ್ಕೊಳ್ಳೋಣ. ಇದು ಕೂಡ ರೆಡಿ ಆಯಿತು ನೋಡಿ. ಒಂದು ಎರಡು ಮೂರು ನಾಲ್ಕು ಇದಿಷ್ಟನ್ನು ಇವಾಗ ಚೆನ್ನಾಗಿ ನೀರು ಕಾದು ಸ್ಟೀಮ್ ಬರ್ತಾಯಿದೆ. ಈಗೆಲ್ಲ ಇಟ್ಬಿಟ್ಟು ಮುಚ್ತೀನಿ. ಒಂದು ಹತ್ತರಿಂದ ಹದಿನೈದು ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸ್ಕೊಂಡ್ರೆ ಆಯಿತು. ಈಗ ಹದಿನೈದು ನಿಮಿಷ ಆಗಿದೆ, ತೆಗಿತಾ ಇದ್ದೀನಿ. ನೋಡಿ ಯಾವ ಥರ ಬೆಂದಿದೆ ಅಂತ, ಚೆನ್ನಾಗಿ ಬೆಂದಿದೆ. ಈಗ ಒಂದು ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ನೋಡಿ, ಬಿಸಿ ಇದೆ, ಬಿಸಿ ಬಿಸಿನೇ ಕೈಯಲ್ಲೇ ತೆಗಿತಾ ಇದ್ದೀನಿ, ಹೊಗೆ ಬರ್ತಾ ಇದೆ. ಬಿಸಿ ಬಿಸಿ ಕಡುಬು ರೆಡಿ ಆಯಿತು. ನಾಗರ ಪಂಚಮಿ ಹಬ್ಬದ ಸ್ಪೆಷಲ್ ಇವತ್ತಿಂದು. ನೀವು ಹೇಗೆ ಮಾಡಿದ್ರಿ ಅಂತ ನನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆಮೇಲೆ ಕಡುಬು ರೆಸಿಪಿ ಹೇಗೆ ಇತ್ತು ಅನ್ನೋದನ್ನು ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಓಕೆನಾ? ಇದನ್ನು ಬಿಸಿ ಬಿಸಿಲೇ ಕಟ್ ಮಾಡಿ ತೋರಿಸ್ತೀನಿ.
ನಾಗರ ಪಂಚಮಿ ಹಬ್ಬದ ಸ್ಪೆಷಲ್ ಖಾರದ ಕಡುಬನ್ನ ಈಗ ಬಿಸಿ ಬಿಸಿಯಾಗಿ ಕಟ್ ಮಾಡೋಕ್ಕಾಗಲ್ಲ ಕೈಯಲ್ಲಿ ಅಂತ ಅಂದ್ಬಿಟ್ಟು ಚಾಕುಲೆ ಕಟ್ ಮಾಡ್ತಾಯಿದ್ದೀನಿ. ಬಿಸಿ ಬಿಸಿ ಬಿಸಿಯಾಗಿದೆ ನೋಡಿ ಯಾವ ಥರ ರೆಡಿಯಾಗಿದೆ ಖಾರದ ಕಡುಬು. ತುಂಬ ಚೆನ್ನಾಗಿ ಟೇಸ್ಟಿಯಾಗಿ ಬಂದಿತ್ತು. ನೀವು ಕೂಡ ಇದೇ ರೀತಿ ಮಾಡಿ ಒಂದು ಸತಿ ಟ್ರೈ ಮಾಡಿ, ಓಕೆನಾ? ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ಬೆಲ್ ಐಕನ್ ಕೂಡ ಒತ್ತಿ. ನಾನು ಯಾವುದೇ ವೀಡಿಯೋಸ್ನ ಅಪ್ಲೋಡ್ ಮಾಡಿದ್ರೆ ಮೊದಲು ನಿಮಗೆ ಬಂದು ತಲುಪುತ್ತೆ. ಎಲ್ಲ ವೀಡಿಯೋಸ್ ನೋಡಿ ಸಪೋರ್ಟ್ ಮಾಡಿ, ಕಮೆಂಟ್ಸ್ ಹಾಕಿ. ನೋಡಿ ಇವಾಗ ಎಳ್ಳಿನ ಕಡುಬು, ಹಾಗೆ ಖಾರದ ಕಡುಬು, ಸಿಹಿ ಕಡುಬು, ಖಾರದ ಕಡುಬು. ಕಪ್ಪು ಎಳ್ಳು ಆರೋಗ್ಯಕ್ಕೆ ಒಳ್ಳೆಯದು. ಈಗ ನಾವು ನೈವೇದ್ಯಕ್ಕೆ ಕಡುಬು ಇಡದೆ ತೊಗೊಂಡೋಗಲ್ಲ. ಹುತ್ತದ ಹುತ್ತ ಅಂದರೆ ನಾಗರಕಲ್ಲಿಗೆ ಪೂಜೆ ಮಾಡುವಾಗ ಈ ಥರ ಚಿಗ್ಲಿ ತಂಬಿಟ್ಟು ಅಂತ ಮಾಡ್ತಾರೆ. ಅದನ್ನು ನೈವೇದ್ಯಕ್ಕೆ ತೊಗೊಂಡೋಗಿದ್ದೆ. ಇದನ್ನು ಸುಮ್ಮನೆ ಮನೇಲಿ ತಿನ್ನೋಕ್ಕೆ ಅಂತ ಮಾಡಿದೆ ಕಡುಬನ್ನ. ನೋಡಿ ಯಾವ ಥರ ರೆಡಿಯಾಗಿದೆ ಅಂತ. ಸೂಪರ್ ಟೇಸ್ಟಿಯಾಗಿತ್ತು. ನೀವು ಕೂಡ ಮಾಡಿ ತಿನ್ನಿ, ಟೇಸ್ಟ್ ನೋಡಿ ಅಂತ ಹೇಳ್ತಾ ಮತ್ತೊಮ್ಮೆ ಹ್ಯಾಪಿ ನಾಗರ ಪಂಚಮಿ ಅಂತ ಹೇಳ್ತಾ thank you thank you ಎಲ್ಲರೂ ವೀಡಿಯೋ ನೋಡಿದ್ದಕ್ಕೆ thank you so much. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡೋದು ಮರಿಬೇಡಿ. ಮತ್ತು ಏನು ಹೇಗೆ ಹೇಗಿತ್ತು ನನ್ನ ವೀಡಿಯೋ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದನ್ನು ಮರಿಬೇಡಿ, ಓಕೆನಾ? Please subscribe to my channel and bye.